ಸ್ವಾಗತವನ್ನು ಕೋರ್ತೇನೆ. ವೇದಿಕೆ ಮೇಲೆ ನಮ್ಮ ಮಂಜೇಗೌಡರು, ಎಕ್ಸ್ ಪ್ರೆಸಿಡೆಂಟ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಹಾಗೆಯೇ ನಮ್ಮ ಗಂಗಾಧರ್ ಅವರು ರಾಜ್ಯ ಪರಿಷತ್ ಮೆಂಬರ್ ಆಗಿದ್ದಂಥವರು. ನನ್ನ ಹೆಸರು ಶಾಂತರಾಮ್, ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘದ ಪ್ರೆಸಿಡೆಂಟು, ಪ್ಲಸ್ ನಾನು NGO ಏನು ಕರ್ನಾಟಕ ಸರ್ಕಾರದ ನೌಕರ ಸಂಘದ ರಾಜ್ಯ ಪರಿಷತ್ ಆಗಿದ್ದೀನಿ. ನನ್ನ ಪಕ್ಕದಲ್ಲಿರ್ತಕ್ಕಂಥವ್ರು ಸೋಮಶೇಖರ್ ಅಂತ ಹೇಳ್ಬಿಟ್ಟು ಅವರನ್ನು ಕೂಡ ರಾಜ್ಯ ಪರಿಷತ್ ಮೆಂಬರ್ ಆಗಿದ್ದಂಥವ್ರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಇಡೀ ರಾಜ್ಯದಲ್ಲಿ ಸುಮಾರು 6 ಲಕ್ಷಕ್ಕೂ ಅಧಿಕ ಸರ್ಕಾರಿ ನೌಕರರನ್ನು ಒಳಗೊಂಡಂಥ ಒಂದು ಬೃಹತ್ತಾದ ಸಂಘಕ್ಕೆ 5 ವರ್ಷಕ್ಕೊಮ್ಮೆ ಚುನಾವಣೆ ನಡೆಯುತ್ತೆ. ಆದರೆ ಹೋದ ಸಾರಿ ಚುನಾವಣೆ ನಡೆದು 7/8/2024ಕ್ಕೆ ಅವಧಿ ಮುಗಿದೋಗ್ತದೆ. ಅವಧಿ ಮುಗಿದೋದ ಮೇಲೆ ಚುನಾವಣೆ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿ ಎಷ್ಟೋ ಮತದಾರರಿಗೆ ಮತದಾರರ ಪಟ್ಟಿಯಲ್ಲಿ ಹೆಸರುಗಳಿಲ್ಲದಂತೆ, ಕೆಲವರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸಿದಂತೆ ಏಕಪಕ್ಷೀಯವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನಮ್ಮ ಕೃಷ್ಣಯ್ಯ ಅವರು ನ್ಯಾಯಾಲಯದ ಮೊರೆಯನ್ನು ಹೋಗಿ ಒಂದು ತಡೆಯಾಜ್ಞೆಯನ್ನು, ಎಂಟೈರ್ ಪ್ರೋಸೆಸ್ಗೆ ತಡೆಯಾಜ್ಞೆಯನ್ನು ತಂದಿದ್ದಾರೆ. ಇಡೀ ಸಂಘ ರಾಜ್ಯಾದ್ಯಂತ ಚುನಾವಣೆಗಳನ್ನು ಪಾರದರ್ಶಕವಾಗಿ ನಡೆಸಬೇಕು, ಮತದಾರ ಪಟ್ಟಿಗಳನ್ನು ಪರಿಷ್ಕೃತವಾಗಿ ಕರಡು ಪ್ರತಿಯನ್ನು ನೀಡಿದ ನಂತರ ಅದನ್ನು ಪರಿಷ್ಕೃತವಾಗಿ ಅನೌನ್ಸ್ ಮಾಡಬೇಕು. ಯಾವ ಪ್ರಕ್ರಿಯೆಯನ್ನು ಮಾಡದೆ ಏಕಪಕ್ಷೀಯ ನಿರ್ಧಾರವನ್ನು ಒಳಗೊಂಡು ಒಬ್ಬ ಅವಧಿ ಮುಗಿದ ಇದ್ದರೂ ಸಹ ಅವಧಿ ಮುಗಿಸಿದಂಥ ಆ ಸರ್ಕಾರಿ ಸಂಘದ ಪದಾಧಿಕಾರಿಗಳು ಈ ಒಂದು ಅಕ್ರಮವಾದ ಒಂದು ಚುನಾವಣೆಯನ್ನು ನಡೆಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಕೃಷ್ಣಯ್ಯ ಹೋದ ಮನವಿಯನ್ನು ಮಾಡಿದ ಮೇಲೆ ಈ ಅಕ್ರಮದಂಥ ದಾಖಲಾತಿಗಳನ್ನು ಒದಗಿಸಿದ ಮೇಲೆ ದಾಖಲಾತಿಗಳ ಆಧಾರದ ಮೇಲೆ ಎಂಟೇ ಚುನಾವಣೆ ಪ್ರೋಸೆಸ್ಗೆ ಸರ್ಕಾರದ ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಆದರೆ ಈ ಚುನಾವಣೆ ಮುಂದೆ ಪಾರದರ್ಶಕವಾಗಿ ನಡೆಯಬೇಕು, ಸಮಸ್ತ ನೌಕರರು ಮತದಾರ ಪಟ್ಟಿಯಲ್ಲಿರಬೇಕು, ಸಮಸ್ತ ನೌಕರರ ವೇತನದಲ್ಲಿ ಸದಸ್ಯತ್ವದ ಹಣ ಕಟ್ಟಾಗಿ ಸರ್ಕಾರಿ ನೌಕರಕ್ಕೆ ಸೇರಿರ್ತದೆ, ಆ ಹಣ ದುರ್ಬಳಕೆ ಆಗಬಾರ್ದು ಅಂತೆಯೇ ವಿಚಾರವನ್ನು ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಸರ್ಕಾರ ಮಧ್ಯಪ್ರವೇಶಿಸಿ ಚುನಾವಣೆಯನ್ನು
ಸರ್ಕಾರಿ NPS ನೌಕರ ಸಂಘದ ರಾಜ್ಯಾಧ್ಯಕ್ಷನಾಗಿದ್ದೀನಿ. ಬಹಳ ಮುಖ್ಯವಾಗಿ ನಮ್ಮ ಮಾಜಿ ಅಧ್ಯಕ್ಷರು ಪ್ರಸ್ತಾಪ ಮಾಡಿರುವಂತೆ ಏನು ಲ್ಯಾಪ್ಸಸ್ಗಳಾಗಿದ್ದಾವೆ ಅನ್ನುವಂಥದ್ದು, ವ್ಯಾಪಕ ಭ್ರಷ್ಟಾಚಾರಗಳು ಈ ಚುನಾವಣೆ ನಡುವೆ ಆಗಿದೆ ಅನ್ನುವಂಥದ್ದನ್ನೇ ನಾವು ಮೊದಲಿಂದ ಹೇಳ್ಕೊಂಡು ಬಂದಿದ್ದೀವಿ. ಅದಕ್ಕೆ ಒಂದು ಉದಾಹರಣೆ ತಮ್ಮ ಮುಂದೆ ಇಡುವಂಥದ್ದು ಏನು ಅಂತ ಹೇಳಿದ್ರೆ, ಕರಡು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡಬೇಕು, ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಪತ್ರಿಕಾ ಹೇಳಿಕೆಗಳನ್ನ ಕೊಟ್ಟಿರೋದು 6ನೇ ತಿಂಗಳಲ್ಲಿ. ಕರಡು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡ್ಬೇಕು, ಯಾರು ಮತದಾರರು ಅನ್ನುವಂಥದ್ದು. ಆ ಕರಡು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡಿದಾಗ ನಮ್ಮ ಹೆಸರು ಇದೆಯೋ ಇಲ್ವೋ ಅಂತ ನಾವು ನೋಡ್ಕೊಂತೀವಿ. ಮತ್ತೆ ಯಾರೆಲ್ಲ ಎಲೆಕ್ಷನ್ ನಿಲ್ಲುವಂತವ್ರು ಕೂಡ ಅದರಲ್ಲಿ ಡಿಕ್ಲೇರ್ ಆಗುತ್ತೆ. ಆದ್ರೆ ಇವರು 6ನೇ ತಿಂಗಳಲ್ಲೇನೆ ಕರಡು ಮತದಾರರ ಪಟ್ಟಿಯನ್ನು ಬಿಡ್ತೇವೆ ಅಂತ ಹೇಳಿ ಪೇಪರ್ಗೆ ಹಾಕಿರುವಂತವ್ರು ಕರಡು ಮತದಾರರ ಪಟ್ಟಿಯನ್ನು 2 ತಿಂಗಳನ್ನು ಕೂಡ ಕರಡು ಮತದಾರರ ಪಟ್ಟಿನ ಬಿಡೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ DR ನಾವು ಮನವಿ ಕೊಡ್ತೀವಿ, ಅವ್ರಿಗೆ ಮನವಿ ಕೊಡ್ತೀವಿ, ಕರಡು ಮತದಾರರ ಪಟ್ಟಿ ಕೊಡಿ ಅಂತ. ಕೊಡೋದಿಲ್ಲ ಅವರು. ಕೊಡದೆ ಏಕಾಏಕಿ ಒಂದೇ ಸರಿಗೆ 15ನೇ ಏನು 15/8ಕ್ಕೆ ಅವರು 12/8ಕ್ಕೆ ಅಂತ ಹೇಳ್ಬಿಟ್ಟು ಹಳೆ ಡೇಟ್ ಅನ್ನ ಹಾಕಿಬಿಟ್ಟು ತಕ್ಷಣ 12/9ಕ್ಕೆ ಅಂತೇಳಿ ತಕ್ಷಣ ಡೇಟ್ ಅನ್ನು ಹಾಕಿಬಿಟ್ಟು ನೋಟಿಫಿಕೇಶನ್ ಅನ್ನ ಮಾಡಿಬಿಡ್ತಾರೆ. ನೋಟಿಫಿಕೇಶನ್ ಮಾಡಿದ ನಂತರ ಆದ್ರೂ ಕೂಡ ಮತದಾರರ ಪಟ್ಟಿಯನ್ನು ಕೊಡ್ತಾರೆ ಕೇಳಿದ್ರೆ, ಕೊನೆಯ ದಿವಸ ಮೊನ್ನೆ 26ನೇ ತಾರೀಕು ಕೊನೆಯ ದಿವಸ ಓಟು ಏನು ಅಪ್ಲಿಕೇಶನ್ ನಾಮಿನೇಷನ್ ಹಾಕುವಂತವ್ರಿಗೂ ಕೂಡ ಅವರು ಮತದಾರರ ಪಟ್ಟಿಯನ್ನ ಕೊಡೋದಿಲ್ಲ. ಅಂದ್ರೆ ಅಲ್ಲಿ ಏನೋ ಒಬ್ರು ರಿಟೈರ್ಡ್ ಆಗಿರುವಂತ ಎಂಪ್ಲಾಯಿಯನ್ನ ಇವರು ಎಲೆಕ್ಷನ್ ಆಫೀಸರ್ ಅಂತ ನೇಮಕ ಮಾಡ್ಕೊಂತಾರೋ ಅವರು ಏನೇ ಕೇಳಿದ್ರು ಹೋಗಿ ಅಧ್ಯಕ್ಷರನ್ನ ಕೇಳ್ಕೊಂಡು ಬನ್ನಿ, ಕಾರ್ಯದರ್ಶಿಯವರನ್ನು ಕೇಳಿ, ಕಚೇರಿಯಲ್ಲಿ ಕೇಳಿ ಅಂತ ಹೇಳ್ಬಿಟ್ಟು ಆಯ್ಕೆ ಉತ್ತರ ಕೊಡುವಂತ ವ್ಯವಸ್ಥೆ ರೂಪುಗೊಳ್ತು. ಅದರ ಭಾಗವಾಗಿ ಅವ್ರಿಗೆ ಯಾರೆಲ್ಲ ಬೇಕೋ ಅವರನ್ನು, ಅವ್ರ ಪರವಾಗಿರುವಂತವ್ರು ಯಾರೋ ಅವರನ್ನ ಅನಾನಿಮಸ್ ಮಾಡ್ಕೊಳ್ಳೋದಕ್ಕೆ ಸುಮಾರು 30-40 ಜನರನ್ನ ಅವರನ್ನ ಯಾರನ್ನು ಸ್ಪರ್ಧೆನೆ ಮಾಡದೇ ಇದ್ದಂಗೆ, ಯಾಕೆ ಮತದಾರರ ಪಟ್ಟಿಯನ್ನು ಕೊಟ್ಟಿಲ್ಲ ಅಂದ್ರೆ ಅದೇ ಕಾರಣಕ್ಕೆ ಮತದಾರರ ಪಟ್ಟಿಯನ್ನು ಕೊಡದೇ ಇರುವಂತದ್ದು. ಪಟ್ಟಿಯನ್ನು ಸೇರಿಸಬೇಕು PWD. ಆದ್ರೆ ಅವರು ಜಿಲ್ಲೆದಲ್ಲಿ ಇರ್ತಕ್ಕಂಥವ್ರು, ಅವ್ರಿಗೆ ಬೇಕಾದಂಥವ್ರು, ಈ ಯಾರೆಲ್ಲ ಅವ್ರಿಗೆ ಬೇಕೋ ಅವ್ರನ್ನೆಲ್ಲರನ್ನೂ ಕೂಡ ಮತದಾರರ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದು, ಡಾಟಾ ಎಂಟ್ರಿಗಳನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದು, ಸೇರಿಸಿ ಅವ್ರಿಗೆ ಬೇಕಾದಂತ ಪಟ್ಟಿಯನ್ನ ಅವರು ಫೈನಲ್ ಮಾಡ್ಕೊಳ್ಳುವಂಥದ್ದು. ಒಟ್ಟು ಏನು ಅಂತ ಹೇಳಿದ್ರು ಮೇಲಿಂದ ಕೆಳವರೆಗೂ ವ್ಯಾಪಕವಾದಂತ ಒಂದು ಭ್ರಷ್ಟಾಚಾರವನ್ನ ಈ ಚುನಾವಣೆಯ ಮೂಲಕ ಮಾಡುವ ಮೂಲಕ ಮತ್ತೆ ಅಧಿಕಾರ ಹಿಡಿಬೇಕು ಅನ್ನುವಂಥದ್ದು ಏನಿದೆ, ಇದರ ವಿರುದ್ಧ ನಾವು ಹೋರಾಟ ಮಾಡಿದ್ದೀವಿ. ನಾವು ಇವತ್ತು ಸರ್ಕಾರವನ್ನ ನಾವು ಆಗ್ರಹ ಮಾಡ್ತಕ್ಕಂಥದ್ದು, ನಾವು ಹಿಂದಿಂದ ಕೇಳ್ಕೊಂಡು ಬಂದಿದ್ದೀವಿ, ಇಲ್ಲಿಗೆ ಒಬ್ಬರು ಆಡಳಿತಾಧಿಕಾರಿ ಮಧ್ಯಪ್ರವೇಶ ಮಾಡಿ ಆಡಳಿತಾಧಿಕಾರಿ ನೇಮಕ ಮಾಡಬೇಕು ಅಂತ. ಇವತ್ತಿನವರೆಗೂ ಸರ್ಕಾರ ಅದರ ಕ್ರಮ ಕೈಗೊಂಡಿಲ್ಲ. ಇವತ್ತು ನಾವು ಮತ್ತೆ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಮಾನ್ಯ ನ್ಯಾಯಾಲಯ ನಮ್ಮ ಮನವಿಯನ್ನು ಪರಿಗಣಿಸಿದೆ. ನಾವು ನಮ್ಮನ್ನು ಪಟ್ಟಿಯಿಂದ ಕೈ ಬಿಟ್ಟಿದ್ದಕ್ಕೆ ಮಾನ್ಯ ಉಚ್ಚ ನ್ಯಾಯಾಲಯವನ್ನ ನಾವು ಹೋಗಿ ಸಂಪರ್ಕ ಮಾಡಿದ್ದು, ಉಚ್ಚ ನ್ಯಾಯಾಲಯದ ಕೇಸನ್ನ ರಿಟರ್ನ್ ಫೈಲ್ ಮಾಡಿದ್ದು. ಉಚ್ಚ ನ್ಯಾಯಾಲಯ ನೀವು ಕೆಳ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ನ್ಯಾಯವನ್ನು ಕೇಳಿ ಅಂತ ಹೇಳಿದಾಗ ನಾವು ಅಲ್ಲಿ ಏನು ಏನು ನಮ್ಮ ಡಿಸ್ಟಿಕ್ ನ್ಯಾಯಾಲಯದಲ್ಲಿ ನಾವು ಈಗಾಗಲೇ ಈಗ ಒಂದು ಪ್ರಕರಣವನ್ನು ದಾಖಲಿಸಿ ಆ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯ ಇಲ್ಲಿ ಒಂದು ವರ್ಡ್ ಅನ್ನ ಯೂಸ್ ಮಾಡುತ್ತೆ, ಇನ್ಫ್ರಿಂಜಸ್ ಎಲೆಕ್ಷನ್ ಪ್ರೋಸೆಸ್ ಅಂತ ಹೇಳುತ್ತೆ. ಅಂದ್ರೆ ವ್ಯಾಪಕ ಭ್ರಷ್ಟಾಚಾರ ಆಗಿರೋದನ್ನ ಮನಗಂಡಂತ ಮಾನ್ಯ ನ್ಯಾಯಾಲಯ ಇದಕ್ಕೆ ಸ್ಟೇ ಅನ್ನ ಕೊಡುತ್ತೆ. 21/10/2024ರವರೆಗೂ ಕೂಡ ಅಷ್ಟೇ ಮುಂದುವರಿಯುತ್ತೆ. ಆ
ಅಧಿಕಾರಿಗಳಿಗೆ ಆಕ್ಷೇಪಣೆ ಪತ್ರ ಮನವಿ ಕೊಟ್ಟರೆ ಅದಕ್ಕೆ ಚುನಾವಣಾಧಿಕಾರಿಗಳ ಸೀಲ್ ಹಾಕ್ಬೇಕು. ಸರ್ಕಾರಿ ನೌಕರರ ಸಂಘ ಸೀಲ್ ಹಾಕ್ತಾ ಇದ್ದಾರೆ ಅಂತ ಅದು ಅಕ್ಷಮ ಅಪರಾಧ. ಅಂದ್ರೆ ಆ ಸಂಘ ಮತ್ತು ಚುನಾವಣಾಧಿಕಾರಿ ಎಷ್ಟು ಮಿಂಗಲ್ ಆಗಿದ್ದಾರೆ ಅಂತ ಇದಕ್ಕೆ ಸಾಕ್ಷಿ ಆಗುತ್ತೆ.
ಪಾರದರ್ಶಕ ಚುನಾವಣೆ ಅಲ್ಲ,
ಇದು ಪಾರದರ್ಶಕ ಚುನಾವಣೆ ಅಲ್ಲ. ನನಗೆ ಈಗಲೂ ನಮ್ಗೆ ಅನುಮಾನ ಬರ್ತಾ ಇರೋದು, ಈ ಚುನಾವಣೆ ಮಾಡಿ ನಮ್ಮ ನೌಕರರು ಅಧಿಕಾರಿ ಬಂದು ವೋಟ್ ಹಾಕಿ ಬ್ಯಾಲೆಟ್ ಪೇಪರ್ ಬಾಕ್ಸ್ ಇದ್ದಾಗ ಆ ಬಾಕ್ಸ್ ಬದಲಾವಣೆ ಮಾಡೋದಕ್ಕೆ ಏನ್ ಗ್ಯಾರಂಟಿ, ಅದು ಆಗುತ್ತೆ ಅನ್ನೋದು ನಮಗೆ ಸಂಶಯ ಇದೆ. ಹಾಗಾಗಿ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ ಈ ಅಕ್ರಮ ಚುನಾವಣೆ ಚಟುವಟಿಕೆಗಳಿಗೆ ಪುಲಿ ಸ್ಟಾಪ್ ಇಟ್ಟು ಪಾರದರ್ಶಕ ಚುನಾವಣೆ ಮಾಡಲಿ. ನಿಜವಾದ ಸರ್ಕಾರಿ ನೌಕರರು ಯಾರು ಸದಸ್ಯರಿದ್ದಾರೆ ಅವರಿಗೆ ಚುನಾವಣೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಡಿ, ಗೆಲ್ಲಕ್ಕೆ ಅವಕಾಶ ಮಾಡಿಕೊಡಿ, ಸರ್ಕಾರಿ ನೌಕರರು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಈ ತರ ಇಲ್ಲಿಗಲ್ ಆಗಿ ಅನಾಮಧೇಯವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ನೀವೇ ಸಂಘ ನಡೆಸೋದಾಗಿದ್ರೆ ಇದು not elected, only selected. ಯಾಕೆ ಈ ತರ ಚುನಾವಣೆ ಮಾಡ್ತಾ ಇದ್ದೀರಿ? ಇಲ್ಲಿವರೆಗೂ ನಡೆದಿರೋ ಸರ್ಕಾರಿ ನೌಕರ ಸಂಘದ ಚುನಾವಣೆಯಲ್ಲಿ ಅತಿ ಕೆಟ್ಟ ಚುನಾವಣೆ ಈ ಸರಿ ಆಗ್ತಾ ಇದೆ, ಅತಿ ಅಕ್ರಮ ಚುನಾವಣೆ ಈ ಸರಿ ಆಗ್ತಾ ಇದೆ. ಈ ಅಧ್ಯಕ್ಷರು ನೇರ ಕೈವಾಡ ಇದೆ. ನಾವೇನೇ ಮನವಿ ಕೊಟ್ಟರು ಈ ನಮ್ಮ ಈ ಮಾಜಿ ನಿಕಟಪೂರ್ವ ಸರ್ಕಾರಿ ಸದಸ್ಯರು ಹೇಳ್ತಾರಲ್ಲ, ಪ್ರತಿಯೊಂದಕ್ಕೂ ಏನೋ ಒಂದು ಹೇಳ್ತಾರೆ, ಉಡಾಪೆ ನೋಡೋಣ ಮಾಡೋಣ. ಅವರಿಗೆ ಪಾರದರ್ಶಕತೆಯಿಂದ ಚುನಾವಣೆ ಮಾಡೋ ಮನಸ್ಸೇ ಇಲ್ಲ. ಸರ್ಕಾರಿ ನೌಕರ ಸಂಘವನ್ನು ಅವರ ಮನೆ ಆಸ್ತಿ ತರ ಮಾಡ್ಕೊಂಡಿದ್ದಾರೆ. ಇಲ್ಲಿಗಲ್ ವರ್ಡ್ಸ್ ತಾತ್ಕಾಲಿಕ ಮತದಾರ ಪಟ್ಟಿನ 89 ಇಲಾಖೆಗಳಲ್ಲಿ 88 ಇಲಾಖೆ ಕೊಟ್ಟೇ ಇಲ್ಲ.
ನ್ಯಾಯಾಲಯಕ್ಕೂ ಗೌರವ ಕೊಡ್ತಾ ಇಲ್ಲ. ನ್ಯಾಯಾಲಯ ಅದಕ್ಕೆ ನ್ಯಾಯಾಲಯಕ್ಕೂ ಗೌರವ ಕೊಡ್ತಾ ಇಲ್ಲ.
ಅಂತಿಮ ಶೇಷದ ಮತದಾರ ಪಟ್ಟಿನ ಯಾರು ನಾಮನಿರ್ದೇಶನ ಮಾಡ್ಲಿಕ್ಕೆ ಹೋಗ್ತಾರಲ್ಲ ಅವತ್ತು ಕೊಡ್ತಾರೆ. ಅವತ್ತು ತಗೊಂಡ್ರೆ ಅದ್ರ ಹೆಸರಿರಲ್ಲ. ಅವ್ರು ಹೇಗೆ ನಾಮನಿರ್ದೇಶನ ಮಾಡಬೇಕು? ಹೇಗೆ ಚುನಾವಣೆ ಎಲ್ಲ ಗಲಾಟೆ, ಕೆಲವರಿಗೆಲ್ಲ ಫೋನ್ ಮಾಡಿ ಬೆದರಿಸಿದ್ದಾರೆ, ಇವ್ರು ಬರ್ಕೋಡು ಸಂಘಕ್ಕೆ ಚುನಾವಣೆ ನಿಲ್ಕೋಡು ಅಂತ ಬೆದರಿಕೆ ಆಗಿದ್ದಾರೆ. ನನಗೂ ಬೆಳಗ್ಗೆ ಸುಮಾರು ಜನ ಫೋನ್ ಮಾಡಿದ್ರು. ನಾನು ಇರಲ್ಲಪ್ಪ, ನಾನು ನಾಮಿನೇಷನ್ ಮಾಡಿದ್ದೀನಿ, ನಾನು ಇಲಾಖೆ ಜನ ಓಟ್ ಹಾಕ್ತಾರೆ, ಅಧಿಕಾರ ಓಟ್ ಹಾಕ್ತಾರೆ. ಆದ್ರೆ ನನ್ನ PWD ಇಲಾಖೆ ವೋಟರ್ ಲಿಸ್ಟ್ ಅಲ್ಲಿ ಸುಮಾರು 200ಕ್ಕೂ ಹೆಚ್ಚು ಸದಸ್ಯರಲ್ಲದ, ಶುಲ್ಕವನ್ನು ಕಟ್ಟದ, ಬೆಂಗಳೂರಿನಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡೋ ಮತದಾರ ಪಟ್ಟಿ ಹೆಸರು ಸೇರಿಸಿದ್ದಾರೆ. ಲೋಕೋಪಯೋಗಿ ಇಲಾಖೆ ಅಲ್ದಿರ ನೀರಾವರಿ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, housing corporation, BBMP, BDA, KADB education department ಇಲ್ಲಿ ಕೆಲಸ ಮಾಡಿದವರು ಎಲ್ಲರೂ ಲೋಕೋಪಯೋಗಿ ಇಲಾಖೆ ಮತದಾರ ಪಟ್ಟಿ ಸೇರಿಸಿದ್ದಾರೆ. ಬೈಲಲ್ಲಿದೆ, ಯಾವ ಇಲಾಖೆ ಸೇರಿದವರೋ ಅವರ ಸೀಲ್ ನಂಬರ್ 80, ಆ ನಿಯೋಜಕರು ಆ ಇಲಾಖೆಗೆ ಹೋಗಿ ಮತದಾರರಾಗ್ಬೋದು, ಮತದಾನ ನಿಲ್ಬೋದು, ಮತದಾನ ಸ್ಪರ್ಧೆ ಮಾಡ್ಬೋದು ಅಂತ. ಆದ್ರೂ ಇಲ್ಲಿ ಅಕ್ರಮವಾಗಿ ಶುಲ್ಕವನ್ನು ಕಟ್ಟದೇ ಇರುವಂತವರನ್ನ ಈ ಮತದಾರ ಪಟ್ಟಿಗೆ ಸೇರಿಸಿದ್ದಾರೆ. ಇದು ಅಕ್ರಮ ಅಂತ ಕೃಷ್ಣಯ್ಯವರು ಕೋರ್ಟ್ ಹೋಗಿದ್ದಕ್ಕೆ ಘನ ನ್ಯಾಯಾಲಯ ಇದೆಲ್ಲ ಪರಿಗಣಿಸಿ ಇದಕ್ಕೆ ಸಂಪೂರ್ಣವಾಗಿ ತಡೆಯಾಜ್ಞೆ ನೀಡಿದೆ.